Praise God. ಕರ್ತನಲ್ಲಿ ಪ್ರಿಯ ದೇವಜನರೇ, ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಶುಭವೂ ಕೃಪೆಯು ನಿಮ್ಮನ್ನು ಹಿಂಬಾಲಿಸಲಿ, ಸಮಾಧಾನ ಆರೋಗ್ಯ ನಿಮ್ಮದಾಗಲಿ. ಮರಣವನ್ನು ಜಯಿಸಿದ ದೇವರನ್ನು ಆರಾಧಿಸುತ್ತಾ ಜೀವಲೋಕದಲ್ಲಿ ಇದ್ದುಕೊಂಡು ಯೆಹೋವನನ್ನು ಕೊಂಡಾಡಬೇಕಂತ ನಿಮಗೆ ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ನನ್ನನ್ನು ನೋಡೋ ಪ್ರತಿಯೊಂದು ದೇವ ಮಕ್ಕಳಿಗೆ ನಾನು ಹೇಳುವುದಿಷ್ಟೇ, ದೇವರು ನಿಮ್ಮ ಜೀವಿತದಲ್ಲಿ ಶುಭವಾದುದನ್ನೇ ಮಾಡ್ತಾ ಹೋಗ್ತಾನೆ, ಜಯದ ಜೀವಿತವನ್ನು ಕೊಡ್ತಾ ಹೋಗ್ತಾನೆ. ಹೋರಾಟಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ, ಅಥವಾ ನೀನು ಇರುವ ಯಾವುದೇ ಪರಿಸ್ಥಿತಿಯ ಮಧ್ಯದಲ್ಲಿ ದೇವರು ನಿನಗೆ ಬಲವಾದ ಆಯುಧವಾಗಿ, ಶಕ್ತವಾಗಿ, ಅಥವಾ ಅವು ಮಠ ನೆಲದಲ್ಲಿ ಒಳ್ಳೆಯ ಸುರಕ್ಷತೆ ಆಗಿ ಸುರಕ್ಷತೆ ನಿನಗೆ ಕೊಟ್ಟು ನಡೆಸುವವನಾಗಿದ್ದಾನೆ. ಆ ದೇವರಿಗೆ ಪವಿತ್ರ ಸಭೆಯಲ್ಲಿ ಯೇಸು ಕ್ರಿಸ್ತ ನಾಮದಲ್ಲಿ ಮಹಿಮೆ ಉಂಟಾಗಲಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಶುಭವಾಗಿ ನಡೆಸಲಿ. ದೇವರ ರಾಜ್ಯ ಆ ನೀತಿಗಾಗಿ ತಾವು ಕೊಡು ನಿಮಗೆ ದೇವರು ಯಾವತ್ತೂ ಎಂದೆಂದಿಗೂ ನಿತ್ಯವೂ ಆಶೀರ್ವಾದವನ್ನು ಮಾಡಲಿ. Praise God. ಇವತ್ತು ವಾಕ್ಯ ಓದುವಾಗ ಉದಾರಿಯು ಪುಷ್ಟನಾಗುವನು. ಉದಾರಿಯು ಏನಾಗ್ತಾನೆ? ಪುಷ್ಟಿಯಾಗುವನು. ಇಲ್ಲಿ ಬರೀ ಉದಾರಿಯು ಪುಷ್ಟನಾಗುವನು. ಉದಾರಿ, ಒಳ್ಳೆಯ ಉದಾರಿ ಅಂದರೆ ಒಳ್ಳೆಯದನ್ನು ಮಾಡುವವನು, ಒಳ್ಳೆಯ ಕಾರ್ಯಗಳು ಮಾಡುವವನು, ಧಾರಾಳವಾಗಿ ಕೊಡುವವನು, ಧಾರಾಳ ಮನಸ್ಸುಳ್ಳವರು, ಅವನು ಪುಷ್ಟನಾಗುವನು. ನಿಜವಾಗಿ ಇದು ನಿಮ್ಮ ಜೀವಿತದಲ್ಲಿ ಹೀಗೆ ನೀವು ಮಾಡ್ತಾ ಇದ್ದರೆ ನೀವು ಕೂಡ ಯೆಹೋವನಲ್ಲಿ ಪುಷ್ಟಿಯಾಗಿವಿರಿ. ಅದಕ್ಕಾಗಿ ನಾವು ಪ್ರಾರ್ಥಿಸುವ ಈ ಸಂದೇಶ ದೇವರು ಆಶೀರ್ವದಿಸುವಂತೆ. ತಂದೆ, ನಿನಗೆ ಸ್ತೋತ್ರವಾಗಲಿ. ಉದಾರಿಯು ಪುಷ್ಟನಾಗುವನು. ಅದೇ ರೀತಿಯಾಗಿ ನಾವು ಕೂಡ ಈ ಒಂದು ವಾಕ್ಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ವಾಕ್ಯದಲ್ಲಿ ಬೆಳೆದು ಪುಷ್ಟಿಯಾಗುವಂತೆ ಸಹಾಯ ಮಾಡು. ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರಲ್ಲಿ ಜ್ಞಾನವು, ಮಹಿಮೆಯು, ಶಾಂತಿಯು, ಉದಾರತೆಯು, ಪುಷ್ಟನಾಗುವಂಥ ಆ ಎಲ್ಲ ಫಲಗಳು ಕಂಡುಬರುವಂತೆ ಸಹಾಯ ಮಾಡು.
ನಿನ್ನ ವಾಕ್ಯವು ಜೀವವಾಗಿ ಮಹಿಮೆಯಾಗಿದೆ. ನನಗೆ ನಿನ್ನೆ ಸಹಾಯ ಮಾಡುವಪ್ಪ, ನಿನ್ನ ಚಿತ್ತದಂತೆ ನನ್ನ ನಡೆಸು. ಯೇಸುವಿನ ನಾಮದಲ್ಲಿ ಜೀವಳ ತಂದೆ, ಆಮೇನ್. Praise God. ಈಗ ನೋಡ್ರಿ, ನಾನು ಜ್ಞಾನೋಕ್ತಿ 11ನೇ ಅಧ್ಯಾಯದಲ್ಲಿ 25ನೇ ವಚನವನ್ನು ಓದ್ತೇನೆ. Proverbs 11:25. ಉದಾರಿಯು ಪುಷ್ಟನಾಗುವನು, ನೀರು ಹಾಯಿಸುವವನಿಗೆ ನೀರು ಸಿಕ್ಕುವುದು. ಎಷ್ಟು ಸುಂದರವಾಗಿ ದೇವರು ಬರೆದಿದ್ದಾನಂದರೆ, ಉದಾರಿಯು ಪುಷ್ಟನಾಗುವನು. ಹೌದು, ನಿನಗೆ ಸಿಕ್ಕದಂತಹ ಜ್ಞಾನವು, ನಿನಗೆ ಸಿಕ್ಕಿದಂತಹ ಅದ್ಭುತವು, ನಿನಗೆ ಸಿಕ್ಕಿದಂತಹ ಸುವಾರ್ತೆಯು, ನಿನಗೆ ಸಿಕ್ಕಿದಂಥ ಏಸಪ್ಪನನ್ನು ಉದಾರತೆಯಲ್ಲಿ ಇತರರಿಗೆ ಕೊಡುವಾಗ ನೀನು ಕರ್ತನಲ್ಲಿ ಪುಷ್ಟಿಯಾಗಿ ಬೆಳೆದು ಬರ್ತೀ. ನಿನಗೆ ಏಸಪ್ಪ ಸಿಕ್ಕಿದ್ದಾನೆ, ಓ ನನ್ನ ಹಾಗೇನು, ಓ ಇತರರಿಗೆ ಆ ಜೀವವು ಸಿಗಬೇಕು, ಆ ಉದಾರತೆ, ಆ ಪುಷ್ಟಿತನ ಸಿಗಬೇಕು, ಆ ಮಹಿಮೆ ಸಿಗಬೇಕು. ಕತ್ತಲಲ್ಲಿದ್ದಾರೆ, ಅವರಿಗೆ ಜೀವ ಸಿಗಬೇಕು, ಅವರಿಗೆ ಓ ದೇವರ ಪ್ರಕಟಣೆ ಉಂಟಾಗಬೇಕು, ಅವರಿಗೆ ಅಸತ್ಯದಿಂದ ಬಿಡುಗಡೆ ಆಗಬೇಕು, ಕತ್ತಲೆಯಿಂದ ಬೆಳಕಿಗೆ, ಮರಣದಿಂದ ಜೀವಕ್ಕೆ, ಅಸತ್ಯದಿಂದ ಸತ್ಯಕ್ಕೆ, ನರಕದಿಂದ ಪರಲೋಕಕ್ಕೆ, ನಿತ್ಯ ಜೀವಕ್ಕೆ ಅವರು ಬರಬೇಕು. ಆ ಉದಾರತೆ ನಿಮ್ಮಲ್ಲಿ ಇರಬೇಕು. ಆ ಉದಾರತೆ ಏನಂದರೆ ಅವರು ಹೇಳುವವರಾಗಿರಬೇಕು, ಇತರರಿಗೆ ಅದು ಸಾರುವವರಾಗಿರಬೇಕು. ಉದಾರತೆ ಅಂತ ಕೂಡಲೇ ಭಾಳ ಸಲ ಏನಾಗ್ತದೆ, ನೀನು ಫೈನಾನ್ಸ್ ಬಿತ್ತಿದ್ರೆ ಪುಷ್ಟಿ ಆಗ್ತಿ, ಖಂಡಿತವಾಗಿ ಆಗ್ತಿ, ಅದು ನಿನ್ನ ಜೀವಿತ ಆಶೀರ್ವಾದನೇ. ಅದು ಒಂದು ಭಾಗ, ಒಂದು ಸಣ್ಣ ಭಾಗ ಅಷ್ಟೇ. ಆದರೆ ಮತ್ತು ಉಳಿದ ಬಹಳ ಭಾಗಗಳುಂಟು. ಖಾಲಿ ನಾನು ದೇಹಕ್ಕೆ ಕೂದಲೇ ಕೂದಲು ಕೂದಲು ಶ್ರೇಷ್ಠ ಅಂತ ಹೇಳಿದರೆ ಆಗಲ್ಲ. ಕಣ್ಣು ಇದೆ, ಮೂಗು ಇದೆ, ಬಾಯಿ ಇದೆ, ನಾಲಿಗಿದೆ, ಹಲ್ಲು ಇದೆ, ಗಂಟಲು ಇದೆ, ಅಲ್ಲಿ ಒಳಗಡೆ ಜಠರಗಳು ಇವೆ, ಅಥವಾ ಮೂಳೆಗಳು ಇವೆ, ಉಗುರು ಇದೆ, ಅದರ ಚರ್ಮ, ಅದರ ಮಾಂಸ ಖಂಡಗಳು ಇವೆ, ಕಾಲು, ಕೈ ಕಾಲುಗಳು, ಎಷ್ಟು ಹಲವಾರು ಭಾಗಗಳು. ಮೂಳೆಯಲ್ಲಿಯೂ ಕೂಡ ಎಷ್ಟೋ ಮೂಳೆಗಳಂತೆ, 265 ಸಮಥಿಂಗ್ ಅಂತ ಹೇಳ್ತಿದ್ದೆ. ನನಗೆ ಅದರ ಬಗ್ಗೆ ಅಷ್ಟು ಜ್ಞಾನ ಇಲ್ಲ. ಆದರೆ ನಾನು ಹೇಳುವಂಥದ್ದು ಮೂಳೆಗಳಲ್ಲಿ ಕೂಡ ವಿಶೇಷತೆ ಮೂಳೆಗಳು ಉಂಟು. ಈಗ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿದರೆ, ಎಲ್ಲ ಒಂದು ದೇಹದ ಭಾಗಗಳಿಗೆ ಅದರಾದಂಥ ಕಾರ್ಯಗಳು ಉಂಟು. ಅದಕ್ಕೆ ನಮಗೆ ಪ್ರತಿಯೊಬ್ಬರಿಗೂ ಉದಾರತೆಯು ಕ್ರಿಸ್ತನಲ್ಲಿ ಆ ಪ್ರೀತಿಯನ್ನು ಸಾರುವುದರಲ್ಲಿ, ಉದಾರತೆಯು ಪುಷ್ಟನಾಗುವನು, ಉದಾರಿಯು ಪುಷ್ಟನಾಗುವನು ಯಾವಾಗ? ಅವನು ಸತ್ಯವನ್ನು ಸಾರುವಾಗ, ಅವನ ದೇವರಾಜ್ಯದಲ್ಲಿ ನಿಪುಣನಾಗಿ ಬೆಳೆದು ಬಂದು ಇತರರಿಗೆ ಆ ನಿಪುಣತೆಯನ್ನು ಸಾರುವಾಗ, ನಿನಗೆ ಹೊಂದಿದಂಥ ಆಶೀರ್ವಾದವು ನೀನು ಇತರಿಗೆ ಉದಾರವಾಗಿ ಹೇಳುವಾಗ, ನಿನಗೆ ಆದಂಥ ಅದ್ಭುತಗಳು ಇತರರಿಗೆ ಹೇಳುವಾಗ, ನೀನು ಕೂಡ ನಿನ್ನ ಅದ್ಭುತದಲ್ಲಿ ಪುಷ್ಟನಾಗುವಿರುವಿ. ನಿನ್ನ ಜೀವಿತದಲ್ಲಿ ಮತ್ತೊಂದು ಮಗದೊಮ್ಮೆ ಅದ್ಭುತಗಳು ಆಗ್ತಾ ಹೋಗ್ತವೆ. ಹೇಳದಿದ್ದರೆ ಅದು ಆಗುವುದಾದರೆ ಹೇಗೆ?
ಉದಾರವಾಗಿ. ಬಹಳ ಜನರು ಬಹಳ ಜ್ಞಾನಿಗಳಾಗಿರ್ತಾರೆ. ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈಗಿನ ಕಾಲದಲ್ಲಿ ಆಯುರ್ವೇದಿಕ್ ಮೆಡಿಸಿನ್ ಕಾಣ್ತಾ ಇಲ್ಲ. ಮೊದಲು ನಿಮ್ಮ ಮನೇಲಿ ಕೂತು ನಿಮ್ಮ ಹಿರಿಯರ ಹತ್ರ ಕೇಳ್ರಿ, ಅಥವಾ ಅಜ್ಜಿ ಅಜ್ಜ ಇದ್ದರೆ ಕೇಳ್ರಿ, ಅವ್ರು ಹೇಳ್ತಾರೆ ನಾವು ಏನೆಲ್ಲ ಆ ಬೇರುಗಳು, ಆ ಎಲೆಗಳು, ಅದಕ್ಕೆ ಇದು ಅದು ಅಂತ ತಂದು ಮನೆಯಲ್ಲಿ ಮಾಡಿ ಜ್ವರಕ್ಕೂ ಶೀತಕ್ಕೂ ಕೆಮ್ಮಿಗೂ ಅದಕ್ಕೆ ಎಲ್ಲ ಮಾಡಿ ಕೊಡ್ತಾ ಇದ್ದೆವು ಆ ಔಷಧಿಗಳು. ಈಗ ಅವರ ಮಕ್ಕಳ ಹತ್ರ ಹೋಗಿ ಕೇಳಿದ್ರೆ ಅವ್ರಿಗೆ ಗೊತ್ತಿಲ್ಲ, ಅವರು ಕಲೀಲೇ ಇಲ್ಲ. ಒಂದು. ಎರಡನೇದಾಗಿ ಅವರು ಕಲಿಸಲಿಲ್ಲ, ಅದಕ್ಕೆ ಆ ಒಂದು ಜ್ಞಾನವು ಮಾಯವಾಗಿ ಹೋಯಿತು. ಅದೇ ರೀತಿಯಾಗಿ ನಿಮ್ಮಲ್ಲಿರುವಂತಹ ಜ್ಞಾನ, ಕ್ರಿಸ್ತನ ಜ್ಞಾನ, ಲೋಕದ ಜ್ಞಾನ, ಒಳ್ಳೆಯ ವಿಷಯದ ಜ್ಞಾನ ಇತರರಿಗೆ ಕೊಡುವಾಗ ನೀನು ಪುಷ್ಟಿಯಾಗ್ತಾ ಇರ್ತಿ. ಇವತ್ತು ಬಹಳ ಜನರು ಸೊರಗಿ ಹೋಗ್ತಾರೆ. ಯಾಕೆ ಗೊತ್ತಾ? ನೀವು ನೋಡಿಬೇಕಾದ್ರೆ ನಿಮ್ಮ ಕುಟುಂಬಗಳಲ್ಲಿ ಅಥವಾ ನಿಮ್ಮ ಊರಲ್ಲಿ ಸ್ತ್ರೀ ಅಥವಾ ಪುರುಷ ಹೊಟ್ಟೆ ಕಿಚ್ಚು ಪಡ್ತಾ ಇರ್ತಾನೆ, ಬೇರೆಯವರಿಗೆ ಅವನು ಹಾಳು ಮಾಡುವುದು, ಮಾಟ ಮಾಡುವುದು, ಬೇಕಾದರೆ ಕೆಟ್ಟತನ ಮಾಡ್ತಾ ಇರುವುದು, ಬೇರೆಯವರ ವಿಷಯದಲ್ಲಿ ಯಾವಾಗಲೂ ನೆಗೆಟಿವ್ ನಕಾರಾತ್ಮಕ ಮಾತನಾಡ್ತಿರುವುದು. ಅವರ ಜೀವಿತ ನೋಡಿ ಒಂದು ಸಲ, ಅವರು ಯಾವಾಗಲೂ ಸಪ್ಪಾಗೆ, ಅವ್ರ ಮುಖನೇ ನೋಡಲಿಕ್ಕಾಗಲ್ಲ, ಅವರಲ್ಲಿ ಒಂದು ಉದಾರತೆ ಇರುವುದೇ ಇಲ್ಲ. ಅವರು ಯಾವಾಗಲೂ ಇಲ್ಲ ಇಲ್ಲ ಇಲ್ಲ. ಕೋಟಿಗಟ್ಟಲೆ ಹಣ ಇದ್ದರೂ ಕೂಡ ಅವ್ರು ಹೇಳೋದು ಇಲ್ಲ. ಅದರ ಅರ್ಥ ಅವ್ರಿಗಿಲ್ಲ ಅಂತ. ಅವರು ತಿನ್ನುವುದಿಲ್ಲ, ಬೇರೆಯವರಿಗೆ ಆಗ್ತದೆ ಅದು, ಅದರ ಅರ್ಥ. ಆದರೆ ನಿನ್ನ ಹೋಗಿ ಒಂದು ಬಡವರ ಮನೆಯಲ್ಲಿ, ವಿಧವೆ ಮನೆ, ಉದಾರವಾಗಿರ್ತಾರೆ ಅವರು. ತುಂಬ ಸಲ ಶ್ರೀಮಂತರು ಹೇಳುವುದು, ಆ ಟೆಂಟಲ್ಲಿರುವವರು ನೋಡು ಹೇಗೆ ಜೀವಿಸ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಅವರು ಗಂಡ ಹೆಂಡತಿ ಮಕ್ಕಳು ಎಷ್ಟು ಆ ಧೂಳಲ್ಲಿ ಆ ಮಣ್ಣಲ್ಲಿರ್ತಾರೆ. ತಿಂಗಳಿಗೋ ಒಂದು ತಿಂಗಳಿಗೋ ಅಥವಾ 15 ದಿನಕ್ಕೊಂದು ಸ್ನಾನ ಮಾಡಿದರು ಎಷ್ಟು ಚೆಂದ ಚೆಂದ ಖುಷಿ ಖುಷಿಯಾಗಿರ್ತಾರೆ ಅಂತ ಹೇಳ್ತಾರೆ ಕೆಲವರು. ಯಾಕೆ? ಅವರು ಇರುವುದರಲ್ಲಿ ಸಂತೃಪ್ತರಾಗಿ ಇರುವುದನ್ನು ಕೊಟ್ಟು ಕೊಟ್ಟು ಎಷ್ಟಿರ್ತದೋ ಅಷ್ಟರಲ್ಲಿ ಖುಷಿ ಖುಷಿಯಾಗಿರ್ತಾರೆ. ಆವಾಗ ಅವ್ರ ಮನಸ್ಸಲ್ಲಿ ಹೌದು, ಆದರೆ ನಾನು ಅಲ್ಲಿ ತನಕ ಹೋಗಲ್ಲ, ಅದೆಲ್ಲ ನಾನು ಹೇಳು ಲೋಕದ ರೀತಿಯಲ್ಲಿ. ನಿಮಗೆ ನಾನು ಕ್ರಿಸ್ತನಲ್ಲಿ ನೀವು ಉದಾರರಾಗಿರಿ. ಯಾಕಂದರೆ ಉದಾರತೆಯು ನೀನು ಉದಾರನಾಗಿ, ಯಾಕಂದರೆ ಪಿಟ್ಟಾಸಿ ಕಂಜೂಸು ಜಿಪ್ಪಣನಾಗಿ ಪ್ರೀತಿ ಮಾಡೋದು ಕಂಜೂಸಲ್ಲಿ. ಈಗ ನಿಮ್ಗೆ ಹೇಳ್ತೇನೆ, ನಿಮ್ಮ ಹೆಂಡತಿ ನಿಮ್ಮನ್ನು ಪ್ರೀತಿಸುವುದಿಲ್ಲ ಆದರೆ ನೀನು ಅವ್ರಿಗೆ ಪ್ರೀತಿಸ್ತಾ ಇಲ್ಲ ಅಂತ. ನಿಮ್ಮ ಮಕ್ಕಳು ನಿಮ್ಮನ್ನು ಗೌರವಿಸ್ತಾ ಇಲ್ಲ ಆದರೆ ನೀನು ಮಕ್ಕಳಿಗೆ ಆ ಗೌರವ ಕೊಡಲಿಕ್ಕೆ ಕಲಿಸಲಿಲ್ಲ ಅಂತ. ಉದಾರತೆ ನೀನು ತೋರಿಸ್ಲಿಲ್ಲ, ನೀನು ಒಳ್ಳೆಯದನ್ನು ಅವರಿಗೆ ಕೊಡಲಿಲ್ಲ, ಅವ್ರು ಹೇಗೆ ಗೌರವಿಸಲಿ? ಹಲೋ, ಅರ್ಥ ಆಗ್ತಿದೆಯಾ ನಿಮಗೆ? ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಈಗ ಹೆಂಡತಿ ನಿನ್ನನ್ನು ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸ್ತೆ ಅಂತ ಹೇಳಿದರೆ, ಹೇಳ್ತಾಳೆ ಅಂತ ಹೇಳಿದರೆ, ಆ ಹೆಂಡತಿಗೆ ನೀನು ಕೊಟ್ಟಿದ್ದೀಯ ಆ ಪ್ರೀತಿ, ಅದಕ್ಕೆ ಅವಳು ಹಾಗೆ ಹೇಳ್ತಾಳೆ. ಇಲ್ದಿದ್ರೆ ಹೇಳೋದಿಲ್ಲ. ಯಾಕೆ ಅವಳು ಯಾಕೆ ಹೇಳಬೇಕು? ಆ ಉದಾರತೆ ಅವಳಲ್ಲಿ ಬರಬೇಕಾದ್ರೆ, ಆ ಪ್ರೀತಿ ಅವಳಿಗೆ ಉಂಟಾಗಬೇಕಾದ್ರೆ ನೀನು ಆ ಪ್ರೀತಿಯನ್ನು ತೋರಿಸಿದೆ. ಇವತ್ತು ನನ್ನ ಬಹಳ ಕುಟುಂಬಗಳಲ್ಲಿ ಇದು ಇಲ್ಲ.
ಗಂಡ ಹೆಂಡತಿಗೆ ಪ್ರೀತಿ ತೋರಿಸ್ತಾ ಇಲ್ಲ, ಹೆಂಡತಿ ಗಂಡನಿಗೆ ತೋರಿಸ್ತಾ ಇಲ್ಲ, ಎಲ್ಲರೂ ಹೊರಗಡೆ ಕಿಟಕಿ ನೋಡ್ತಾ ಇದ್ದಾರೆ. No, don't do that. ಅದನ್ನು ಮಾಡಬೇಡ್ರಿ. ಅವರು ಚೆನ್ನಾಗಿದ್ದಾರೆ, ಅವ್ರ ಜೊತೆ ಹೋದರೆ ಇವ್ರ ಜೊತೆ ಎಲ್ಲರಲ್ಲಿ ಇರುವುದು ಸಮಸ್ಯೆ. ನಿಮ್ಮಲ್ಲಿರುವ ವಸ್ತುವನ್ನು, ನಿಮ್ಮಲ್ಲಿರುವ ಮನುಷ್ಯನನ್ನು, ನಿಮ್ಮಲ್ಲಿರುವ ನಿಮ್ಮ ಪ್ರೀತಿಯ ವಸ್ತು, ಬೆಲೆಯುಳ್ಳ ವಸ್ತು, ಅದನ್ನು ಕಾಪಾಡಿಕೊಂಡು ಅದರಲ್ಲೇ ನೀವು ಸಂತೃಪ್ತರಾಗಿರುವುದಕ್ಕೆ ಕಲಿಯಬೇಕು. ಬಿಟ್ಟರೆ ಹೊರಗೆ ನೋಡಕ್ಕೆ ಹೋದರೆ ಕುಟುಂಬ ಧ್ವಂಸ ಆಗಿ ಹೋಗ್ತದೆ. ಅದು ಉದಾರತೆ ಆಗಲ್ಲ, ಅಲ್ಲಿ ಕೊರತೆ ಬಂದು ಬಿಡ್ತದೆ, ನುಂಗುವ ಹುಳಗಳು ಬಂದು ಬಿಡ್ತವೆ. ಆವಾಗ ಅಯ್ಯೋ ಏನಾಯಿತು ನನ್ನ ಜೀವಿತ, ಯಾಕೆ ಹೀಗಾಯಿತು, ಅಯ್ಯೋ ನಾನು ಹೀಗೆ, ಆವಾಗ ಕಣ್ಣೀರೇ ಗತಿ. ಯಾಕೆ? ಜ್ಞಾನವನ್ನು ನೀನು ಸರಿಯಾಗಿ ಉಪಯೋಗಿಸಿ ಉದಾರತೆಯಾಗಿ ನೀನು ನಡೆಸ್ಕೊಳ್ಳಿಲ್ಲ, ಉದಾರವಾಗಿ ನೀನು ಅದರ ಮೇಲೆ ಕಾರ್ಯ ಮಾಡಲಿಲ್ಲ. ಜ್ಞಾನ ದೇವರು ಬಹಳ ಭಂಡಾರ ರೀತಿಯಲ್ಲಿ ನಿಧಿಯಾಗಿ ನೀನು ಕೊಟ್ಟಿರ್ತಾನೆ. ಹೇಳ್ತಾನೆ, ಇದು ಮಾಡು, ಹಾಗೆ ಮಾಡು, ಹೀಗೆ ಮಾಡು, ಹೀಗೆ ನಡಿ, ಅದನ್ನು ಮಾಡು, ಈ ರೀತಿಯಾಗಿ ಜೀವಿಸುವಂಥ ದೇವರು ಹೇಳ್ತಾ ಇರ್ತಾನೆ. ಆದರೆ ನೀನೇನು ಮಾಡ್ತಿ? ಕೇಳಲ್ಲ. ಆವಾಗ ಏನಾಗ್ತದೆ? ಸಮಸ್ಯೆಗೆ ಗುರಿಯಾಗ್ತಿ. ಆ ರೀತಿ ಆಗಲಿಕ್ಕೆ ಬಿಡಬೇಡ. ಇಲ್ಲಿ ಉದಾರಿಯು ಪುಷ್ಟನಾಗುವನು. ನಿನಗೆ ಇರುವಂಥ, ನಿನ್ನಲ್ಲಿ ಇರುವಂತಹ ಎಲ್ಲ ಭಾಗದಲ್ಲಿ, ವಿಶೇಷವಾಗಿ ನಿನಗೆ ಕೊಡುವ ಭಾಗದಲ್ಲಿ ಯಾವುದೆಲ್ಲ ಕೊಡಲಿಕ್ಕೆ ನಿನಗೆ ಆಗ್ತದೋ ಆ ಭಾಗದಲ್ಲಿ ಉದಾರನಾಗಿರು. ತಂದೆ ತಾಯಿಯ ಆಶೀರ್ವಾದ ಮಕ್ಕಳಿಗೆ ಬರ್ತದೆ ಖಂಡಿತವಾಗಿ. ನೀವು ಉದಾರಿಯಾಗಿರಿ. ಅದೇ ರೀತಿಯಾಗಿ ನೀವು ಮಾಡಿದ ಕೆಲಸ ಅವಳಿಗೆ ಆಶೀರ್ವಾದವಾಗಬೇಕಾದ್ರೆ ಮಕ್ಕಳಿಗೂ ಕೂಡ ತೋರಿಸಿಕೊಡ್ರಿ. ಒಂದು ಸಲ ಒಬ್ಬ ಏನು ಮಾಡ್ತಾಯಿದ್ದಾನೆ ಅಂದರೆ, ಅವನಿಗೆ ಸಿಕ್ಕ ವಸ್ತುಗಳು ವಾಪಸ್ ಕೊಡುವುದೇ ಇಲ್ಲ, ಗಂಟು ಹಾಕುವುದು, ಕುಣಿಸುವುದು. ನಿಮ್ಗೆ ಗೊತ್ತಿಲ್ಲ, ನಿಮ್ಮ ಜೀವಿತದಲ್ಲಿ ನೀವು ನೋಡಿದ್ದೀರಿ ಇರ್ಬೋದು. ಕುಟುಂಬದಲ್ಲಿ ಇರ್ತಾರೆ ಇಂಥವ್ರು, ಒಂದೆರಡು ಮೂರು ಜನ ಇರ್ತಾರೆ. ಅವರ ಕೈಯಲ್ಲಿ ಯಾವುದು ವಸ್ತು ಸಿಕ್ಕಿದ್ರೆ ಅವ್ರು ಏನು ಮಾಡ್ತಾರೆ? ಕೊಡುವುದಿಲ್ಲ, ಆಟ ಆಡಿಸ್ತಾ ಇರುವಂಥದ್ದು. ಇದು ದುರ್ಬುದ್ಧಿ. ಆವಾಗ ಅವರು ಅದೇ ರೀತಿಯಲ್ಲಿ ಅವ್ರಿಗೆ ಕೂಡ ಆಗ್ತದೆ ಅಂತ ಗೊತ್ತಿರುವುದಿಲ್ಲ ಅವರಿಗೆ, ಅದೇ ಆಗೋದು. ಆವಾಗ ಏನಾಯಿತು ಗೊತ್ತು, ಒಂದು ಸಲ ಆ ವ್ಯಕ್ತಿಯ ಎಲ್ಲ ಡಾಕ್ಯುಮೆಂಟ್ಗಳು ಬೇರೆಯವ್ರ ಕೈ ಸಿಕ್ಕಿ ಅವನಿಗೊಂದು ಕುಣಿಸಿದ್ದಾರೆ, ಅದನ್ನು ನೀವು ನೆನೆಸ್ಲಿಕ್ಕಾಗಲ್ಲ. ಕಣ್ಣೀರು ಹಾಕಿ ಹಾಕಿ ಪ್ರಾರ್ಥನೆ ಮಾಡಿ ನಂತರ ಅವನಿಗೆ ಸಿಕ್ಕಿತು. ಈಗ ನಿಮಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾವುದನ್ನು ನೀವು ಉದಾರವಾಗಿ ಬಿತ್ತುತ್ತೀರೋ ಅದೇ ನೀವು ಪುಷ್ಟಿಯಾಗಿ ತಗೊಳ್ತೀರ, ಪುಷ್ಟನಾಗಿ ಅದರಲ್ಲಿ ಬೆಳಿತೀರ. ನೀನು ನಿನ್ನ ಜೀವಿತದಲ್ಲಿ ನೀನು ಉದಾರನಾಗಿ, ನೀನು ಒಳ್ಳೆಯ ಮಾತುಗಳನ್ನು ಆಡುತ್ತಾ, ಸಹಾಯ ಮಾಡುತ್ತಾ, ದಾನ ಮಾಡುತ್ತಾ, ಬಡವರಿಗೆ ಬೇಕಾದನ್ನು ಕೊಡುತ್ತಾ, ಅಥವಾ ನಿನಗೆ ದೇವರು ಮಾಡಿದ ಆಶೀರ್ವಾದಗಳನ್ನು ಇತರಿಗೆ ಹೇಳುತ್ತಾ, ನೀನು ದೇವರಿಗೆ ಸ್ತೋತ್ರ ಪದಗಳು ಉದಾರವಾಗಿ ಹೇಳುತ್ತಾ, ದೇವರಲ್ಲಿ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಉದಾರವಾಗಿ ಇರುವಾಗ ಅದೇ ನಿನ್ನ ಜೀವಿತದಲ್ಲಿ ಉಂಟಾಗ್ತದೆ.
ಆಯಿತಾ? ಉದಾರಿಯು ಪುಷ್ಟನಾಗಿರುವನು. ನಿನ್ನ ಜೀವಿತದಲ್ಲಿ ಸಮೃದ್ಧಿ ಪುಷ್ಟಿಯಾಗಿದ್ದರೆ ನೀನು ಒಳ್ಳೆಯದಾಗಿದ್ದಿ, ಇಲ್ಲವಾದರೆ ಚೇಂಜ್ ಮಾಡ್ಕೊ. ಇವತ್ತು ಏನು ಕಾಲ ಮಿಂಚಿ ಹೋಗಲಿಲ್ಲ, ಈಗಲೂ ಕೂಡ ಎಷ್ಟೇ ದೊಡ್ಡ ಪ್ರಾಯದವ್ರನ್ನ ಹಾಕಿರು ಇವತ್ತು ಬದಲಾಗು, ದೇವರು ನಿನ್ನನ್ನು ಈವಾಗಲೇ ಆಶೀರ್ವದಿಸಲಿಕ್ಕೆ ಪ್ರಾರಂಭಿಸ್ತಾನೆ. ಮತ್ತು ನೀರು ಹಾಯಿಸುವವನಿಗೆ ನೀರು ಸಿಕ್ಕುವುದು. ಇದು ಇಷ್ಟೇ, ನೀನು ಏನು ಕೊಡ್ತೀಯೋ ಅದು ನಿನಗೆ ಸಿಗ್ತದೆ. ನೀರು ಒಳ್ಳೆಯದನ್ನು ಕೊಡ್ತೀಯೋ ಒಳ್ಳೆಯದು ನಿನಗೆ ಬರ್ತದೆ. ಈಗ ನಮ್ಮ ಏನು ಸರ್ಕಾರದಲ್ಲಿ ಭಾರತ ದೇಶದಲ್ಲಿ ಗಡಿ ಭಾಗದಲ್ಲೆಲ್ಲ ಭಯಂಕರ ಸಮಸ್ಯೆ ಆಗುವುದು. ಈ ರಾಜ್ಯದಿಂದ ಆ ರಾಜ್ಯಕ್ಕೆ ನೀರು ಹೋಗಲಿಕ್ಕೆ ಇಲ್ಲಿ ಏನು ಮಾಡೋದು, ಏನು ಮಾಡಿ ಇಲ್ಲಿ ಬಂದ್ ಮಾಡಿರು, ಡ್ಯಾಮ್ ಮಾಡಿ. ಅವ್ರು ಏನು ಮಾಡ್ತಾರೆ, ಅಲ್ಲಿ ಯಾವುದೋ ಒಂದು ವಸ್ತು ಬಂದ್ ಮಾಡಿರ್ತಾರೆ. ನಾವು ಏನು ಬಂದ್ ಮಾಡ್ತೀರೋ ಅದು ಬಂದ್ ಮಾಡ್ತಾರೆ, ಬಂದ್ ಮಾಡಲ್ಪಡ್ತದೆ. ಅದಕ್ಕೆ ನೀನು ಒಳ್ಳೆಯದಾಗಿ ಹಾಸ್ತೀರೋ ಅಲ್ಲಿ ಕೂಡ ನೀರಿಲ್ಲಿ ಬಿಟ್ಟರೆ ಅಲ್ಲಿಂದ ಯಾವುದು ರಫ್ತು ಮಾಡಲಿಕ್ಕೆ ಪೆಟ್ರೋಲು, ಈರುಳ್ಳಿಯೋ, ಯಾವುದು ವಸ್ತುವು, ಅಥವಾ ಅಲ್ಲಿ ಬೆಳೆಯುವಂಥ ಟೀ ಪೌಡರು, ಅಥವಾ ಅಲ್ಲಿ ಏನು ಅಮೂಲ್ಯವಾದಂಥ ಸಾಮಗ್ರಿಗಳು, ದಿನನಿತ್ಯಕ್ಕೆ ಬಳಕೆಗೆ ಬೇಕಾದಂಥ ವಸ್ತುಗಳು ಉದಾರವಾಗಿ ನೋಡಿ. ಅದಕ್ಕೆ ಎಲ್ಲಿ ಯಾರು ಎಲ್ಲಿ ಕಟ್ಟು ಮಾಡ್ತಾರೆ ಅಲ್ಲಿ ಅವರಿಗೂ ಕೂಡ ಕಟ್ಟಾಗ್ತದೆ. ಅದಕ್ಕೆ ವಿಶೇಷವಾಗಿ ನಾವು ನೀರನ್ನು ಒಳ್ಳೆ ರೀತಿಯಲ್ಲಿ ಹಾಯಿಸುವಾಗ ನಮಗೂ ಕೂಡ ನೀರು ಸಿಗ್ತದೆ. ಇದರ ಅರ್ಥ ನಾವು ಒಳ್ಳೆಯದನ್ನು ಮಾಡ್ತಾ ಹೋಗುವಾಗ ಒಳ್ಳೆಯದು ಹಿಂತಿರುಗಿ ಬರ್ತದೆ. ನೋಡಿ, ಯೆಶಾಯ 32ರಲ್ಲಿ 8ನೇ ವಚನ ಓದಿಕೊಳ್ಳ ನಿಮಗೆ. 32 8ನೇ ವಚನ. ಘನವಂತನಾದರೂ ಘನ ಕಾರ್ಯಗಳನ್ನು ಕಲ್ಪಿಸುವವನು ಘನವಾದುವುಗಳಲ್ಲಿ ನಿರತನಾಗಿರುವನು. <laughs> ಘನವಂತನು ಏನು ಮಾಡ್ತಾನೆ? ಘನ ಕಾರ್ಯಗಳನ್ನು ಕಲ್ಪಿಸುವನು, ಘನ ಕಾರ್ಯವನ್ನೇ ಆಲೋಚಿಸುವುದು, ಒಳ್ಳೆಯದನ್ನೇ ಮಾಡುವಂಥದ್ದು, ಘನವಾದದ್ದನ್ನು, ಗೌರವವುಳ್ಳದನ್ನು. ಆವಾಗೇನಾಗ್ತದೆ? ಘನವಾದವುಗಳಲ್ಲಿ ನಿರತನಾಗಿರುವನು. ಆ ಘನವಾದವುಗಳನ್ನೇ ಮಾಡ್ತಾ ನಿರತನಾಗಿರುವಾಗ ಘನವುಳ್ಳದ್ದೇ ಅವರಿಗೆ ಉಂಟಾಗ್ತದೆ. ನೀವು ಕೂಡ ನಿನ್ನ ಸೇವೆಯ ಜೀವಿತದಲ್ಲಿ, ನಿನ್ನ ವಿಶ್ವಾಸಿಯ ಜೀವಿತದಲ್ಲಿ ಒಳ್ಳೆಯದು ಮಾಡ್ತಾ ಹೋಗು. ಸಭೆಗೂ ಒಳ್ಳೇದು ಮಾಡು, ಸೇವಕರಿಗೆ ಒಳ್ಳೇದು ಮಾಡು, ಲೋಕಕ್ಕೆ ಒಳ್ಳೇದು ಮಾಡು, ನಿನ್ನ ಕುಟುಂಬಸ್ಥರಿಗೆ ಒಳ್ಳೇದು ಮಾಡು. ಅವರು ಬೇಕಾದರೆ ತಿರುಗಿಸಿ ಮರಗಿಸಿ ನಿನ್ನನ್ನು ಬೈದಿರ್ಬೋದು, ಹೋರಾಟ ನಿನಗೆ ಬೇಡವಾದ ಸಂಗತಿಗಳು ಮಾಡಿರ್ಬೋದು. ನೀನು ಅವರಲ್ಲಿ ಒಳ್ಳೆತನವನ್ನು ಒಳ್ಳೆಯದನ್ನು ಮಾಡ್ತಾ ಹೋಗು, ನಿನಗೆ ಅದು ಅದೇ ರೀತಿ. ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ಘನವಂತನಾದರೂ ಘನ ಕಾರ್ಯಗಳನ್ನು ಕಲ್ಪಿಸುವನು, ಘನವಾದವುಗಳಲ್ಲಿ ನಿರತನಾಗಿರುವನು. ಘನವಂತನು ಘನ ಕಾರ್ಯಗಳನ್ನೇ ಮಾಡ್ತಾನೆ. ಅದಕ್ಕೆ ನಿನ್ನ ಕಾರ್ಯಗಳಿಂದಲೇ ನೀನು ಏನಂತ ತೋರಲ್ಪಡ್ತಿ, ನನ್ನ ಕಾರ್ಯಗಳಿಂದ ನಾನು ಏನಂತ ತೋರಲ್ಪಡ್ತದೆ. ಅದಕ್ಕಾಗಿ ಯಾರು ನಿಮ್ಮನ್ನು ಕೆಟ್ಟದು ಒಳ್ಳೆಯದಂತ ಹೇಳಬೇಕಾಗಿಲ್ಲ. ನಮ್ಮ ಕಾರ್ಯಗಳು, ನಮ್ಮ ಕ್ರಿಯೆಗಳು, ನೀನು ಘನವಂತನು ಅಥವಾ ಬೇರೆ ಆ ಶಬ್ದ ಬೇಡ ನನ್ನ ಬಾಯಲ್ಲಿ ಅಂತ ಆಗಿದೆಯೋ ಅಂತ ನಿನ್ನ ಕಾರ್ಯಗಳೇ ನಿನಗೆ ತೋರಲ್ಪಡ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ನೋಡಿ, ಮತ್ತಾಯ 5ನೇ ಅಧ್ಯಾಯದಲ್ಲಿ ಇದು ಸುಂದರವಾದ ವಾಕ್ಯ. ಇದು ಕೂಡ 5ರಲ್ಲಿ 7ನೇ ವಚನವನ್ನು ನಾನು ಓದ್ತೇನೆ. ಮತ್ತಾಯ 5:7, ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ಕರುಣೆ ಉಳ್ಳವರು ಧನ್ಯರು, ಅವರು ಏನಾಗುತ್ತಾರೆ? ಕರುಣೆಯನ್ನು ಹೊಂದ್ತಾರೆ. ಅದೇ ಘನ ಕಾರ್ಯವನ್ನು ಪುಷ್ಟಿಯಾದಂತಹ ಉದಾರಿಯು ಕರುಣೆ ಉಳ್ಳವನಾಗಿರ್ತಾನೆ, ಅವನಿಗೆ ಕರುಣೆ ಸಿಕ್ಕೇ ಸಿಗ್ತದೆ. ಒಂದು ಸಲ ಒಬ್ಬ ವ್ಯಕ್ತಿ ಒಬ್ಬನಿಗೆ ಸಾಲ ಮಾಡಿದ್ರು, ಆಯಿತಾ. ಅವ ಸಾಲ ಮಾಡಿದ್ದಕ್ಕೆ ತೀರಿಸ್ಲಿಕ್ಕಾಗದೆ ಏನು ಮಾಡ್ದ ಅಂತ ಹೇಳಿದರೆ, ಅವನ ಇಷ್ಟ ಸ್ನೇಹಿತನ ಹತ್ರ ಹೇಳಿದ, ಸ್ನೇಹಿತನೇ ನಾನು ಸಾಲ ಮಾಡಿದೆ, ನಂಗೆ ತೀರಿಸ್ಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಸಹಾಯ ಮಾಡು ಅಂತ. ಆ ಸ್ನೇಹಿತ ಏನು ಮಾಡ್ದ, ಅವನಿಗೆ ಸಹಾಯಕ್ಕೆ ಅವನು ಕೂಡ ಬೇರೆಯವ್ರ ಹತ್ರ ಸಾಲ ತಗೊಂಡು, ಇವು ಸ್ನೇಹಿತನಲ್ಲ, ಕೊಟ್ಟು ಅವನಿಗೆ ಸಹಾಯ ಮಾಡ್ದ. ಸಹಾಯ ಮಾಡಿ ಇವನ ಸಾಲ ತೀರಿತು. ಮತ್ತು ಇವನು ಕೇಳುವಾಗ ಆ ವ್ಯಕ್ತಿ ಕೊಡಲೇ ಇಲ್ಲ, ಆಯಿತಾ. ಆದರೆ ಬಹಳ ಬೇಸರಿಕೆ ಆಯಿತು. ನಾನು ಅವನ ಕಷ್ಟದಲ್ಲಿ ನಾನು ಅವನಿಗೆ ತಲುಪಿದೆ, ಈ ವ್ಯಕ್ತಿ ಈಗ ನಾನು ಬೇರೆಯವ್ರ ಸಾಲ ಮಾಡಿ ಇವನಿಗೆ ಕೊಟ್ಟು ಇವನು ಕೊಡ್ತಾಯಿಲ್ಲ. ನಂತರ ಆ ವ್ಯಕ್ತಿನೇ ಅವನ ಸಾಲವನ್ನು ಆಲ್ರೆಡಿ ಕಷ್ಟದಲ್ಲಿದ್ದನು, ಇವನ ಸ್ನೇಹಿತನಂತೇಳಿ ಒಳ್ಳೆಯ ಸೇವೆ ಒಳ್ಳೆಯದನ್ನು ಮಾಡ್ದ, ಅದರ ಕಟ್ಟಿ ಎಲ್ಲ ತೀರಿಸಿದನು. ಅದೆಲ್ಲ ಮುಗೀತು. ಈ ವ್ಯಕ್ತಿಗೂ ಆ ವ್ಯಕ್ತಿಗೂ ನೆನಪಿಲ್ಲ ಸಾಲ ಮಾಡಿದ್ದು ಕೊಟ್ಟಿದ್ದು, ಯಾಕಂದರೆ ಸ್ನೇಹಿತನೆಲ್ಲ ಬಿಟ್ಟು ಬಿಟ್ಟ, ಮತ್ತೆ ಏನು ಹೇಳು, ಇದರಿಂದ ನಾನು ಕಲಿಬೇಕಂತೇಳಿ ಆ ವ್ಯಕ್ತಿ ಏನು ಮಾಡ್ದ ಅದನ್ನು ಮರೆತು ಬಿಟ್ಟ. ಒಂದು ದಿನ ಏನಾಯಿತು ಅಂದರೆ, ಆ ಹೆಲ್ಪ್ ಮಾಡಿದಂಥ, ಸಾಲ ಕೊಟ್ಟು ಕಟ್ಟಿದಂಥ ವ್ಯಕ್ತಿಗೆ ಕುಟುಂಬದಲ್ಲಿ ಬಹಳ ಆರ್ಥಿಕವಾಗಿ ಒಂದು ಕಷ್ಟ ಅಡಚಣೆ ಬಂತು. ಆ ಸಮಯದಲ್ಲಿ ಏನು ಮಾಡು ದೇವರೇ ಅಂತ ದೇವರಲ್ಲಿ ಕಣ್ಣೀರಿಟ್ಟು ಪ್ರಾರ್ಥಿಸ್ತಾ ಇದ್ದನು, ದೇವರೇ ಈ ಒಂದು ಅಡಚಣೆಯಿಂದ ನನಗೆ ಹೊರಗೆ ಬರಬೇಕಲ್ಲ, ಸಹಾಯ ಮಾಡು, ಸಹಾಯ ಮಾಡು. ಆವಾಗ ಆ ಮೊದಲು ಸಾಲವನ್ನು ತಗೊಂಡವನು ಅಲ್ಲ ಕೊಡಲಿಲ್ಲ ನೋಡಿ, ಆ ವ್ಯಕ್ತಿಯ ತಾಯಿ ಅವರು ಲಾಸ್ಟ್ ಟೈಮ್ ಎಷ್ಟು ಹಣ ಇವನು ಕಟ್ಟಿದ್ನೋ ಅದೇ ಹಣವನ್ನು ತಂದು ಅವನ ಕೈಯಲ್ಲಿ ಕೊಡ್ತಾರೆ. ಮತ್ತು ಹೇಳ್ತಾರೆ, ಮಗ ಸಾರಿ, ನಾವು ಕೊಡಲಿಕ್ಕೆ ಆಗಲಿಲ್ಲ ಆ ಸಮಯದಲ್ಲಿ, ನಮಗೂ ಭಾಳ ಅಡಚಣೆ ಇದ್ದಿತ್ತು, ಈಗ ನಿನ್ನ ಹಣ ನಿನಗೆ ಕೊಡ್ತಾ ಇದ್ದೀನಿ ತಕ್ಕೋ ಅಂತ. ಎಷ್ಟು ವರ್ಷಗಳ ನಂತರ ಗೊತ್ತಾದ್ದು. ಆದ ನಿಜವಾದ ಘಟನೆ ಇದು. ಕರುಣೆ ಉಳ್ಳವರಿಗೆ ಕರುಣೆ ಸಿಕ್ಕೇ ಸಿಗ್ತದೆ. ನೀನು ಎಷ್ಟು ಕರುಣೆ ಉಳ್ಳ ಕೆಲಸ ಮಾಡ್ತೀಯ, ಕರುಣೆ ನಿನ್ನನ್ನು ಹಿಂಬಾಲಿಸ್ತದೆ.
ಯೇಸು ಸ್ವಾಮಿ ಕರುಣೆಯುಳ್ಳ ಕೆಲಸ ಮಾಡಿದರು. ಪರಲೋಕದಿಂದ ಬಂದು ಇಲ್ಲಿ ಮನುಷ್ಯರಾಗಿ ತನ್ನನ್ನೇ ತಾನು ತ್ಯಾಗ ಮಾಡಿ ಮರಣದ ಕಂಬದ ತನಕ ತನ್ನ ಬಾರ್ಸುಂಡೆಗಳಿಂದ ತನ್ನ ಆ ಕಷ್ಟದ ಯಾತ್ರೆಯಲ್ಲಿ ಮನುಷ್ಯರ ಎಲ್ಲರ ಪ್ರಾಣಕ್ಕಾಗಿ ತನ್ನ ಪ್ರಾಣವನ್ನು ಕೊಟ್ಟು ಬಿಡುಗಡೆ ಮಾಡಿದನು. ಆ ಒಂದು ಫಲ, ಕರುಣನ ಕೆಲಸ ಈಗಲೂ ಎಲ್ಲರೂ ರಕ್ಷಣೆ ಹೊಂದುತ್ತಾ ಇದ್ದಾರೆ. ಎಲ್ಲರೂ ಆ ಕೆಲಸ, ಆ ಕಾರ್ಯ ನಾಶವಾಗಲಿಲ್ಲ ಕ್ರೂಜೆಯಲ್ಲಿ. ಅದರ ಫಲ ನಾನು ನೀನಾಗಿ ರಕ್ಷಣೆ ಹೊಂದುತ್ತಾ ಇದ್ದೇವೆ. ಆ ಕರುಣೆಯುಳ್ಳ ದೇವರ ಕಾರ್ಯ. ಕರುಣೆಯುಳ್ಳ ದೇವರಿಂದ ಎಲ್ಲವೂ ನೆನಪಿಗೆ ಬರ್ತಾ ಇಲ್ಲ. ಅಂದರೆ ಕರುಣೆಯುಳ್ಳ ದೇವರಿಲ್ಲ, ಅವರ ದೇವರಿಂದ ಎಲ್ಲವೂ ನನಗೆ ಸಿಕ್ಕಿತು ಅಥವಾ ಪ್ರಾಪ್ತಿಯಾಯಿತು. ಬಿತ್ತುವುದರಿಂದಲ್ಲ, ಕೊಯ್ಯುವುದರಿಂದಲ್ಲ, ಎಲ್ಲ ದೇವರಿಂದಲೇ ಆಗಿದ್ದು ಅಂತ ಹೇಳಿ ಆ ಸಂಗೀತಗಾರನ್ನು ಹೀಗೆ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ಪ್ರಿಯನೇ, ನೀನು ಕರುಣೆಯುಳ್ಳ ಕೆಲಸ ಮಾಡುತ್ತಾ ಇದ್ದರೆ ನಿನಗೆ ಆ ಕರುಣೆ ಹಿಂತಿರುಗಿ ಬರ್ತದೆ. ಯೇಸಪ್ಪ ನನಗಾಗಿ ನಿನಗಾಗಿ ಆ ಕೆಲಸ ಮಾಡಿದನು. ಕುರುಚಿಯ ಮೇಲೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದನು. ಬಾರ್ಸುಂಡೆ ಪೆಟ್ಟು ಅಥವಾ ಆ ಸೈತಾನ ಕೈಯಿಂದ ಅಥವಾ ಲೋಕದ ಎಲ್ಲ ಜನರಿಂದ ತಿರಸ್ಕರಿಸಲ್ಪಟ್ಟವನಾಗಿ ಎಲ್ಲವನ್ನು ಸಹಿಸಿಕೊಂಡು ಕ್ರೂಚಿಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟು ತಂದೆ ದೇವರ ಬಲಪಾರ್ಶ್ವದಲ್ಲಿ ಕೂತುಕೊಂಡನು. ಈಗ ನಾನು ನಿಮ್ಗೆ ಹೇಳ್ತಿದ್ದೀನಿ, ಅವರು ಮಾಡಿದ ಆ ಕರುಣೆಯುಳ್ಳ ಕೆಲಸಕ್ಕೆ ಜನರು ಈವಾಗಲೂ ರಕ್ಷಣೆ ಹೊಂದುತ್ತಾ ಇದ್ದಾರೆ. ಯಾಕಂದರೆ ಒಳ್ಳೆಯ ಕೆಲಸ ಎಂದಿಗೂ ಬಿದ್ದು ಹೋಗುವುದಿಲ್ಲ. ನೀನು ಉದಾರಿಯು ಪುಷ್ಟಿಯಾಗುವನು. ಏಸಪ್ಪ ಒಬ್ಬನೇ ಇದ್ದನು. ನಾನು ನಿಮ್ಗೆ ಹೇಳ್ತೇನೆ, ಲೋಕದಲ್ಲಿ ಆಯಿತಾ, ವಿಶ್ವದಲ್ಲಿ ಅತಿ ಹೆಚ್ಚು ಸೇಲಾಗುವಂತಹ ಒಂದು ಪುಸ್ತಕವಂದರೆ ಅಥವಾ ಸೇಲ್ ಆದದ್ದು ಪುಸ್ತಕ ಅಂದರೆ ಅದು ಸತ್ಯವೇದ ಬೈಬಲ್. ಸುಮಾರು 800 ಕೋಟಿ ಅಥವಾ 500 ಕೋಟಿಗಿಂತಲೂ ಅಧಿಕ ಈ ಪುಸ್ತಕ ಪ್ರಿಂಟ್ ಆಗಿದೆ, ಸೇಲ್ ಆಗಿದೆ ಅಧಿಕ. ಹಾಗಾದರೆ ಎನಿಸಿಕೊಳ್ಳ್ರಿ, ಎಷ್ಟು ಕೋಟಿಗಟ್ಟಲೆ, ಮತ್ತು ಯಾವುದೂ ಕೂಡ ಆಗಲಿ ಅಂಥದ್ದು ಅಷ್ಟರ ಮಟ್ಟಿಗೆ ಎಲ್ಲೂ ಕೂಡ ಹೋಗಲಿಲ್ಲ ಅಂತ ಒಂದು ಕಡೆಯಲ್ಲಿ ನಾನು ನ್ಯೂಸ್ ಕೇಳುವಾಗ ಅದನ್ನು ಕೇಳಲ್ಪಟ್ಟೆ. ಅದಕ್ಕೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ಆ ಒಂದು ಗಿನ್ನಿಸ್ ರೆಕಾರ್ಡನ್ನು ದೇವರ ಪುಸ್ತಕ ಮಾಡಿದೆ. ಇದನ್ನು ಹಾಳು ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ, ಕೆಡವಿ ಹಾಕಲಿಕ್ಕೆ ಇಡೀ ಅರಸರು, ಮನುಷ್ಯರು, ಎಲ್ಲ ಸಂಘಟನೆಗಳು, ಬಲಗಳು ಎಲ್ಲವೂ ಪ್ರಯತ್ನ ಮಾಡಿದೆ. ಆದರೆ ಇದನ್ನು ನಾಶ ಮಾಡಲಿಕ್ಕೆ ಒಬ್ಬರಿಂದಲೂ ಆಗಲಿಲ್ಲ. ಯಾಕೆ ಆಗಲಿಲ್ಲ ಗೊತ್ತಾ? ಇದು ಮಹಿಮುಳ್ಳ ದೇವರ ಪುಸ್ತಕ.
ಇದು ಮಹಿಮೆಯುಳ್ಳ ದೇವರ ಶಕ್ತಿ, ಇದು ದೇವರ ವಾಕ್ಯವಾಗಿದೆ, ದೇವರ ಸ್ವರ. ಇದನ್ನು ಅಡಗಿಸಲಿಕ್ಕೆ ಯಾವ ಮನುಷ್ಯರಿಂದ ಆಗಲ್ಲ. ಭೂಮಿ ಆಕಾಶಗಳು ಅಳಿದು ಹೋಗಬಹುದು, ನನ್ನ ವಾಕ್ಯವು ಅಳಿದು ಹೋಗುವುದಿಲ್ಲ. ಈ ವಚನ ನಿತ್ಯ ನಿರಂತರವಾಗಿದೆ. ಈಗ ನೀನು ಉದಾರಿಯಾಗಿ ಪುಷ್ಟನಾಗಿರಬೇಕಾದರೆ ನೀನು ಉದಾರಿಯಾಗಿರಬೇಕು. ಉದಾರಿ ಅಂದರೆ ಎಲ್ಲ ಭಾಗದಲ್ಲಿ ನಿನ್ನ ಕೆಲಸ ಕಾರ್ಯ ಸತ್ಕ್ರಿಯೆಗಳು ಮಾಡುವುದು. ಕೆಲವರು ಸತ್ಕ್ರಿಯೆ ಇಲ್ಲವೇ ಇಲ್ಲ. ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆಗಳನ್ನು ಇಟ್ಟುಕೊಳ್ಳ್ರಿ, ಕಾಟೇಜ್ ಮೀಟಿಂಗ್ಗಳನ್ನು ಇಟ್ಟುಕೊಳ್ಳ್ರಿ. ನಿಮ್ಮ ಮನೆಗಳಲ್ಲಿ ದೇವ ಮಕ್ಕಳಿಗೆ ಸ್ವಲ್ಪ ಆದರೂ ಸತ್ಕಾರ್ಯ ಮಾಡಿರಿ. ಬಂದವರಿಗಾದರೂ ಒಂದು ಚಾಯು, ಬಂದವರಿಗೆ ಒಂದು ಬಿಸ್ಕೆಟು ಅಥವಾ ಊಟ ಉಪಚಾರ ಕೊಡುವುದನ್ನು ಕಲಿತುಕೊಳ್ಳ್ರಿ. ಇದರಿಂದ ನೀವು ಮಾಡಿದ ನಿಮ್ಮ ಕಾರ್ಯಗಳಿಗೆ ಫಲ ಉಂಟಾಗ್ತದೆ. ಬಹಳ ಜನರಿದ್ದಾರೆ ಜುಪ್ಪುಣರು ಅಂದರೆ ಜುಪ್ಪುಣರು, ಕಂಜೂಸ್ಗಳು ಅಂದರೆ ಕಂಜೂಸ್. ನಿಮಗೆ ಅದೇ ರೀತಿ ಆಗಲ್ಪಡ್ತದೆ. ಯಾಕಂದರೆ ಇದು ಸುಳ್ಳಲ್ಲ, ಏನು ಮಾಡ್ತೆ ಅದನ್ನೇ ನೀನು ತಿನ್ನಬೇಕಂತ ವಚನ ಅದು ಸತ್ಯವಾಗಿದೆ. ಈಗ ಮುಂದೆ ಹೋಗುವಾಗ ಕರುಣೆ ಉಳ್ಳವರಿಗೆ ಕರುಣೆ ಒದಗಿಸಲ್ಪಡ್ತದೆ. ಯೆಶಾಯ 58ರಲ್ಲಿ 7ನೇ ವಚನದಿಂದ, ಹಸಿದವರಿಗೆ ಅನ್ನವನ್ನು ಹಂಚುವುದು, ಅಲಿಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯವರನ್ನು ಕಂಡಾಗೆಲ್ಲ ಅವರಿಗೆ ಹೊದಿಸುವುದು, ನಿನ್ನಂತೆ ನರನಾಗಿರುವ ಅವನಿಗೆ ಆಗಲಿ ಮುಖ ತಪ್ಪಿಸಿಕೊಳ್ಳದಿರುವುದು, ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ. ಭಾಳ ಜನ ಉಪವಾಸ ಮಾಡ್ತಾರೆ. ಉಪವಾಸ ಉಪವಾಸ ಏನು ಇವತ್ತು ಉಪವಾಸ, ಆದರೆ ಒಳ್ಳೆ ಕೆಲಸ ಮಾಡಲ್ಲ. ಆದರೆ ದೇವರು ಹೇಳ್ತಾರೆ, ನನಗೆ ಉಪವಾಸ ಅಂದರೆ ಏನು? ನನ್ನ ಉಪವಾಸ ಯಾವುದು? ಹಸಿದವರಿಗೆ ಅನ್ನ ಹಚ್ಚುವುದು, ಅದು ಉಪವಾಸ. ನೀನು ಕೊಡುವಂಥದ್ರಲ್ಲಿ. ಇವತ್ತು ಎಷ್ಟೋ ಜನರಿಗೆ ಊಟಕ್ಕಿಲ್ಲ. ನಮ್ಮ ಮನೆಗಳಲ್ಲಿ ಅಥವಾ ಕೆಲವರ ಮನೆಗಳಲ್ಲಿ ಊಟ ಹಾಳಾಗಿ ಹೋಗ್ತಾ ಇದೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ನೀನು ಹಸಿದವರಿಗೆ ಸ್ವಲ್ಪ ಆದರೂ ನೋಡು. ನಿನಗೆ ನಾನು ಶ್ರೀಮಂತ ವ್ಯಕ್ತಿ ಮತ್ತು ಲಾಜರಸ್ ವಿಷಯದಲ್ಲಿ ಶ್ರೀಮಂತ ಒಳ್ಳೆ ವಸ್ತ್ರಗಳನ್ನು ನಾರುಮಡಿಗಳನ್ನು ಹಾಕಿಕೊಂಡು ಒಳ್ಳೆ ವೈಭವದಲ್ಲಿ ಜೀವಿಸ್ತಾ ಇದ್ದನಂತೆ. ಆದರೆ ಲಾಜರಸ್ ಅವನ ಮನೆಯ ಹತ್ತಿರದಲ್ಲಿ ಅವನು ಕೊಳತ ಸ್ಥಿತಿಯಲ್ಲಿ ಬಿದ್ದಿದ್ದನು, ನಾಯಿಗಳು ಬಂದು ಅವನನ್ನು ನೆಕ್ಕುತ್ತಿದ್ದವು ಅಂತ ಅಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಇಲ್ಲಿ ಈ ನಾರುಮಡಿಗೆ ಹೋದಂಥ ವ್ಯಕ್ತಿ ಸ್ವಲ್ಪ ಜ್ಞಾನ ಉಪಯೋಗಿಸಿ ಅವನಿಗೆ ಸ್ವಲ್ಪ ಊಟನು ಬಟ್ಟೆಯನ್ನು ಔಷಧ ಉಪಚಾರ ಮಾಡಿದಿದ್ದರೆ ಇವತ್ತಿಗೆ ಇವನು ನರಕಕ್ಕೆ ಹೋಗ್ತಾ ಇರಲಿಲ್ಲ. ಅವನು ಕೂಡ ನರಕಕ್ಕೂ ನರಕಕ್ಕೂ ಕೂಡ ಪಾತ್ರನಾಗ್ತಿದ್ರು. ಇಬ್ಬರು ಪರಲೋಕಕ್ಕೆ ಹೋಗ್ತಾ ಇದ್ರು.
ಅವನು ಹೇಗೂ ನರಕದಿಂದ ತಪ್ಪಿಸಿಕೊಂಡು ಪರಲೋಕಕ್ಕೆ ಹೋದನು ಲಾಜರಸ್. ಇವನು ನರಕಕ್ಕೆ ಪಾತ್ರನಾಗ ಅವನಿಗೆ ಒಂದು ಚಾನ್ಸ್ ಇದ್ದಿತ್ತು. ಯಾರಿಗೆ? ಶ್ರೀಮಂತ ವ್ಯಕ್ತಿಗೆ, ನಾರುಬಡಿ ಹಾಕಿದ್ದವನಿಗೆ. ಅವನಿಗೆ ಹಾಕಿಕೊಂಡು ಅವನು ಸ್ವಲ್ಪ ಆದರೂ ಕೊಟ್ಟು ಅವನ ಐಶ್ವರ್ಯದಲ್ಲಿ, ಅವನ ಆಸ್ತಿಯಲ್ಲಿ, ಅವನ ಬಟ್ಟೆಯಲ್ಲಿ ಸ್ವಲ್ಪ ಕೊಟ್ಟರೆ ಸಾಕಿತು. ಬಹಳ ಜನರಿದ್ದಾರೆ, ಬಟ್ಟೆ ಬರೆ ಏನು ಅದು ಹಾಳಾಗುವ, ಮನೇಲಿ ಕೊಳತು ಹೋದರೂ ತೊಂದರೆ ಇಲ್ಲ, ಬೇರೆಯವರಿಗೂ ಓಡುವುದಿಲ್ಲ. ಆದರೆ ದೇವರಿಗದು ಇಷ್ಟವಿಲ್ಲ. ನೀನು ಹೀಗೆ ಮಾಡಿದರೆ ಒಂದು ದಿನ ಕೊರತೆ ಉಳ್ಳವನಾಗಿರಬಹುದು. ಅದಕ್ಕೆ ನಿನಗಿರುವುದರಲ್ಲಿ ಸಂತೃಪ್ತಿಯಾಗಿದೆಯೋ ಮತ್ತಿದು ಬೇಡ, ಕೊಡು, ಉಳಿಸ್ಕೊಳ್ಬೇಡ. ನನಗೊಂದು ಸಹೋದರಿ ಸೇವಕಿ ಹೇಳ್ತಿರುವುದನ್ನು ಕೇಳಲ್ಪಟ್ಟೆ. ನನ್ನಲ್ಲಿ 9 ಸೀರೆಗಳಿವೆ, 9. ಆದರೆ ನನಗೆ ಮತ್ತೊಂದು ಯಾವುದಾದ್ರು ಗಿಫ್ಟ್ ಬಂದರೆ ಅಥವಾ ಗಂಡ ಯಾರೋ ತಂದು ಕೊಟ್ಟರೆ ಮತ್ತು ಈ ಹೊಸ ಸೀರೆ ನಾನು ಇಟ್ಕೊಳ್ತೇನೆ, ನನ್ನ 9ನೇ ಮತ್ತೊಂದು ಸೀರೆ ಯಾರಿಗಾದರೂ ಬಡವರಿಗೆ ಕೊಡ್ತೇನೆ. ನೋಡಿ, 9 ಅವರು ಅದೇ ಕೌಂಟಲ್ಲಿ ಇರುವುದಂತೆ. ಬಡವರಿಗೆ ಮತ್ತೊಂದು ಬಂತು, ಮತ್ತೊಂದು ಯಾರಿಗೆ ಕೊಟ್ಟರು. ಆದರೆ ನಾನು ಹೇಳುವಂಥದ್ದು ಹಳೇದಾಗಿರುವುದಿಲ್ಲ, ಅದಂತೂ ಎಷ್ಟೋ ಜನರಿಗೆ ಅದು ಏನೋ ಒಂದು ದೊಡ್ಡ ಸೌಭಾಗ್ಯವಾಗಿರ್ತದೆ. ಅದು ಹಳೇದು ಕೊಡಬೇಕಂತ ನಾನು ಹೇಳ್ತಾ ಇಲ್ಲ. ಅವರ ಒಂದು ಮನಸ್ಥಿತಿ ಎಷ್ಟು ಒಳ್ಳೆಯದು, ನನಗಿಷ್ಟೇ ಸಾಕು. ಇನ್ನು ಕೆಲವರು ಮನೆಯಲ್ಲಿ ಗೋಡ್ರೇಜ್ ಕಟ್ಲೆ ಸೀರೆ ಇದೆ, ಅವರು ಹಾಕಲೂ ಇಲ್ಲ. ಕೆಲವರು ಹೊಸ ಸೀರೆಗಳು ಇನ್ನೂ ಪಿನ್ನು ತೆಗೀಲಿಲ್ಲ, ಅದರಲ್ಲಿರುವಂಥ ಏನು ಆ ಬಿಲ್ಲು ತೆಗೀಲಿಲ್ಲ, ಹಾಗೇನೆ ಅಂಟುಕೊಂಡಿದೆ, ಅದು ಒಂದು ಸಲ ಹಾಕೊಳ್ಳಿಲ್ಲ. ಹಂಗೇನು 5 ವರ್ಷ ಆಯಿತು, 10 ವರ್ಷ ಆಯಿತು. ಇನ್ನು ಕೆಲವರು ಲೋಕವನ್ನು ಬಿಟ್ಟಿದ್ದಾರೆ, ಆ ಸೀರೆ ಮತ್ತೆ ಹಾಗೇ ಇದೆ. <laughs> ಅಥವಾ ಆ ಪ್ಯಾಂಟು ಶರ್ಟು ಸೀರೆ ಒಂದೇ ನಾನು ಹೇಳ್ತಿಲ್ಲ, ಆ ಚೂಡಿದಾರ, ಆ ಬಟ್ಟೆಗಳು, ಆ ಟ್ರೌಸರ್ಸ್ ಎಲ್ಲವೂ. ಈಗ ನಾನು ಹೇಳಿ, ಯಾರು ದೇವರಿಗೆ ಇದು ಇಷ್ಟ ಆಗಲ್ಲ. ನೀನು ಉದಾರಿಯಾಗಿದ್ದರೆ ಪುಷ್ಟಿ ಆಗ್ತಿ. ಪುಷ್ಟಿ ಅಂದರೆ ಪರಲೋಕದಲ್ಲಿ ಕೂಡ ಭೂಲೋಕದಲ್ಲಿ ಆಶೀರ್ವಾದ ಹೊಂದಿಕೊಳ್ತಿ. ಇಷ್ಟು ನಿನಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲಿ ಮುಂದೆ ಹೋಗುವಾಗ ಈ ವಾಕ್ಯ ಓದಿ ಬಿಡ್ತೇನೆ. ನಿನ್ನಂತೆ ನರನಾಗಿರುವ ಅವನಿಗೆ ಆಗಲೇ ಮುಖ ತಪ್ಪಿಸಿಕೊಳ್ಳದಿರು, ಮುಖ ಹೊರೆ ಮಾಡ್ಕೊಂಡು ಹೋಗಬೇಡ. ಆ ದಿನ ಸಮರಿಯನ್ನು ಹೋಗ್ತಾ ಇರುವಾಗ ಅವನು ಸಮರಿಯ, ಆ ಒಳ್ಳೆಯ ಸಮರಿಯನ್ನು ಆ ಕಳ್ಳನ ಕೈಯಲ್ಲಿ ಸಿಕ್ಕಿಕೊಂಡವನಿಗೆ ಏನು ನಷ್ಟವಾಗದಂತೆ ಅಲ್ಲಿ ನೋಡಿಕೊಂಡು ನಾವು ಮತ್ತೆ ಲೇವಿ ಮತ್ತು ಯಾಜಕ ಪರಾರಿ. ಈ ಪರಾರಿಯಾಗುವ ಬುದ್ಧಿ ಉಳ್ಳವರಾಗಿರಬೇಡ್ರಿ, ಸಹಾಯ ಮಾಡುವವರಾಗಿರ್ರಿ, ನಿಮಗೆ ಒಳ್ಳೆಯದಾಗ್ತದೆ. ಇವುಗಳಿಗೆ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಇದನ್ನು ಅನುಸರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು, ನಿಮ್ಮ ಕ್ಷೇಮವು ಬೇಗನೆ ವಿಕಾಸಿಸುವುದು, ನಿಮ್ಮ ಧರ್ಮವು ನಿಮಗೆ ಮುಂಬಲವಾಗಿ ಮುಂದುವರಿಯುವುದು, ಯೆಹೋವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು. ಇಲ್ಲಿ ಕರೆಕ್ಟಾದ ಆಶೀರ್ವಾದ ನಿಮಗೆ ಉಂಟಾಗ್ತದೆ. ಈಗ ಉದಾರಿಯು ಪುಷ್ಟಿಯಾಗಿರುವನು. ನೀನು ಪುಷ್ಟಿಯಾದ ಕೆಲಸವನ್ನು ಮಾಡ್ತಾ ಇದ್ದೀಯೋ?
ನಿನ್ನ ಸೇವೆಯಲ್ಲಿ ಎಷ್ಟು ಒಳ್ಳೆಯ ಸೇವೆ ಮಾಡ್ತಾಯಿದ್ದಿ, ನಿನ್ನ ಜೀವಿತ ಯಾತ್ರೆಯಲ್ಲಿ ಎಷ್ಟು ನೀನು ಸೇವೆಗಂತಾನೆ ಅಥವಾ ಲೋಕದ ನಿನ್ನ ಜನರಿಗಂತಾನೆ, ಬಡವರಿಗಂತಾನೆ, ಅಥವಾ ದೇವರು ನಿನಗೆ ಕೊಟ್ಟಿದ್ದಾರೆ, ಅದರಲ್ಲಿ ನೀನು ಎಷ್ಟು ಉದಾರವಾಗಿ ಜನರಲ್ಲಿ ನೀನು ಹಂಚಿಕೊಳ್ತಾ ಇದ್ದಿ. ನಿನ್ನ ಪರೀಕ್ಷೆ ಮಾಡಿಕೊ. ಕಡಿಮೆ ಕೊರತೆ ನಿನಗೆ ಆಗ್ತದೆ ಅಂತ ಆದರೆ ಕಾರಣ ಇಷ್ಟೇ, ನೀನು ಉದಾರಿಯಾಗಿ ಇಲ್ಲ, ಅದಕ್ಕೆ ಪುಷ್ಟಿ ಆಗ್ತಾ ಇಲ್ಲ. ಉದಾರಿಯು ಪುಷ್ಟಿಯಾಗೋನು. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ಹೌದು ಸ್ವಾಮಿ, ಉದಾರತನದಿಂದ ಉದಾರಿಯು ಯಾವ ಕೊರತೆ ಇಲ್ಲದೆ ಹೋಗುವನು. ಯಾಕಂದರೆ ಹೌದು ಸ್ವಾಮಿ, ಆ ಸಾಲ ಕೊಟ್ಟವನು ಕರ್ತನೆ ಮೋಸ ಮಾಡಿದರು, ಆದರೆ ಸ್ವಲ್ಪ ಸಮಯದ ನಂತರ ಆ ಹಣವನ್ನು ಹಿಂತಿರುಗಿಸುವಂತೆ ನೀನು ಕಾರ್ಯ ಮಾಡಿ ಆ ಕಷ್ಟದಲ್ಲಿ ಆ ವ್ಯಕ್ತಿಗೆ ನೀನು ತಲುಪುವುದಕ್ಕಾಗಿ ಸ್ತೋತ್ರ. ಅಷ್ಟೆಲ್ಲ ಕರುಣೆ ಉಳ್ಳವರಿಗೆ ಕರುಣೆ ದಯೆ ಸಿಗ್ತದೆ. ಉದಾರಿಯು ಪುಷ್ಟಿಯಾಗುವನು. ಅಥವಾ ನನ್ನ ಉಪವಾಸ ವ್ರತ ಅಂದರೆ ಅನ್ನ ಹಾಲು ಅಥವಾ ನೀರು ಬಿಡುವುದಲ್ಲ, ಅದರಲ್ಲ, ಒಳ್ಳೆಯ ಸೇವೆ ಮಾಡು. ಅವು ಬಡವರಿಗೆ, ನಿರ್ಗತಿಕರಿಗೆ, ಮನೆ ಇಲ್ಲದವರಿಗೆ, ಅಥವಾ ನೀನು ಹೇಳಿದಂತೆ ಕರ್ತನೆ ಇತರರಿಗೆ ಒಳ್ಳೇದು ಮಾಡು. ದೇವರು ನಿನಗೆ ಉದಯದ ಬೆಳಕಿನಂತೆ ಇರುವನಂತೆ ಹೇಳಿದ ರೀತಿಯಲ್ಲಿ ಹೌದು ಸ್ವಾಮಿ, ನಾವು ಆ ಕೆಲಸ ಮಾಡುವಂತೆ ಸಹಾಯ ಮಾಡು. ನಮ್ಮ ಜೀವಿತದಲ್ಲಿ ಶುಭ ಉಂಟಾಗುವಂತೆ ಮಾಡು. ಎಲ್ಲರಿಗೂ ಒಳ್ಳೆಯದಾಗಲಿ. ಕರ್ತನೆ ಸೇವೆಗೂ ಕೂಡ ದಾನಗಳನ್ನು ಮಾಡುವಂತೆ, ಅವು ತಮ್ಮ ಕಾಣಿಕೆಗಳನ್ನು ಅಥವಾ ತಾವು ಒಳ್ಳೆ ಕೆಲಸಗಳನ್ನು ಉದಾರಿಯಾಗುವ ಮಾಡುವಂತೆ ಅವರ ಹೃದಯಾತ್ಮ ಪ್ರಾಣಗಳಲ್ಲಿ ಸಹಾಯ ಮಾಡು. ಅವರಿಗೆ ಕರ್ತನೆ ಇದರಿಂದ ಬರುವಂಥ ಲಾಭ ಏನಂತ ಗೊತ್ತಾಗುವಂತೆ ಆತ್ಮಿಕ ಕಣ್ಣು ತೆರೆಯಪಡಿಸು. ಘನತೆ ಪ್ರಭಾವಮಾನ ಮಹಿಮೆ ಸಲ್ಲಿಸ್ತೀನಿ. ಯೇಸುವಿನ ನಾಮದಲ್ಲಿ ಬೇಡ್ತೀನಿ ಜೀವಳ ತಂದೆಯೇ, ಆಮೇನ್. Praise God.